ಹಾಯ್ ಎಲ್ಲರಿಗೂ ನಮಸ್ತೆ, welcome to Aishwarya YouTube channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಮತ್ತೆ ಊರಿಗೆ ಬಂದಿದ್ವಿ, ಹಿರಿಯರ ಪೂಜೆ ಇತ್ತು ಅಂತ. ನಾವು ಸೋಮವಾರ ನೈಟ್ ಹತ್ತಿದ್ದು, ಬೆಳಿಗ್ಗೆ ಮಂಗಳವಾರ ಬೆಳಿಗ್ಗೆ ಮನೇಲಿದ್ವಿ. ಹಾಗೆ ಬರ್ತಾ ಮನೆಗೆ ಬಂದ ತಕ್ಷಣ ಫಸ್ಟು ಅಂಗಳದಲ್ಲಿ ರಂಗೋಲಿ ನೋಡಿದ್ದು. ಬೆಂಗಳೂರಲ್ಲಂತೂ ರಂಗೋಲಿ ಹಾಕೋಕ್ಕೆ ಸ್ಪೇಸ್ ಇಲ್ಲ, ಬಟ್ ಊರಿಗೆ ಬಂದ ತಕ್ಷಣ ರಂಗೋಲಿ ನೋಡ್ತಿದ್ದಂಗೆ ಹಬ್ಬದ ಕಳೆ ಬಂದಿತ್ತು. ಹಾಗೆ ಮಂಗಳವಾರನೇ ಹಬ್ಬ ಇದ್ದಿದ್ದು. ನಮ್ಮ ಕಡೆ ಖಾರನ ಮಾಡೋದು, ಹಾಗೆ ಸ್ವೀಟ್ ಕೂಡ ಸ್ವಲ್ಪ, ಅಂದರೆ ಅಲ್ಲಿ ಎಡೆ ಹಿಡಿಯೋದಕ್ಕೆ ಸ್ವಲ್ಪ ಹೋಳ್ಗೆ ಅಥವಾ ಸಿಹಿ ಏನಾದರೂ ಮಾಡ್ಕೋತಾರೆ. ಅದಾದಮೇಲೆ ಮಧ್ಯಾಹ್ನ ಅಲ್ಲೇ ಮಟನ್ ಕಟ್ಟಿಂಗ್ ಕೂಡ ಆಗ್ತಾಯಿತ್ತು. ಇವರಿಬ್ಬರು ಡ್ಯಾನ್ಸ್ ಕೂಡ ಬ್ಯಾಂಗಲು ಬಂಗಾರಿ ಅಂತ ಮಾಡ್ತಾಯಿದ್ರು. ಹಾಗೆ ಈವ್ನಿಂಗ್ ಎಲ್ಲರೂ ರೆಡಿಯಾಗಿ ಫ್ರೆಶ್ ಅಪ್ ಆಗಿ ಪೂಜೆಗೆ ಏನೇನು ಬೇಕೋ ಎಲ್ಲ ರೆಡಿ ಮಾಡ್ಕೊಂಡ್ವಿ. ಹಾಗೆ ಕಂಕಣ ಕೈಗೆ ಕಟ್ಟಿಸ್ಕೊಂಡು ಎಲ್ಲರೂ ಸೇರಿ ಪೂಜೆ ಮಾಡಿದ್ವಿ. ಇವರು ನಮ್ಮ ತಾತ, ನಮ್ಮನ್ನು ಬಿಟ್ಟೋಗಿ ನಾಲ್ಕು ವರ್ಷ ಆಯಿತು.
ಪಾಪು ಹಿಂದೆ ಬಾ, ಪಾಪು ಹಿಂದೆ ಬಾ.
ಹಾಗೆ ಒಳಗಡೆ ಎಲ್ಲ ಪೂಜೆ ಮುಗಿಸ್ಕೊಂಡು ಮನೆ ಒಳಗಡೆ, ಆಮೇಲೆ ಮತ್ತೆ ಹೊರಗಡೆ ಹೋಗಿ ಪೂಜೆ ಮಾಡ್ತೀವಿ. ಒಬ್ರೊಬ್ಬರು ಒಂದೊಂದು ಥರ ಮಾಡ್ತಾರೆ. ನಮ್ಮ ಮನೇಲಿ ಈ ಥರ ಮಾಡ್ತಾರೆ. ಮನೇಲಿ ಹಿರಿಯರು ಯಾರು ಇರ್ತಾರೋ, ಅಂದರೆ ಮನೆ ಮಕ್ಕಳ ಯಾ ಮನೆ ಮಕ್ಕಳು ಯಾರು ಹಿರಿಯರು ಇರ್ತಾರೋ ಅವರು ಪೂಜೆನ ಮಾಡಬೇಕು. ಆಚೆ ಹೋಗಿ ಈ ಥರ ಕಂಬಳಿನ ಕಂಬಳಿ ಇರುತ್ತಲ್ಲ ಅದನ್ನ ತಲೆ ಮೇಲೆ ಹಾಕ್ಕೊಂಡು ಒಳಗೆ ಯಾವ ರೀತಿ ಪೂಜೆ ಮಾಡಿದ್ವೋ ಅದೇ ರೀತಿ ಹೊರಗೂ ಪೂಜೆ ಮಾಡ್ತೀವಿ. ನಾವೇನೇನು ಅಡುಗೆ ಮಾಡಿದ್ವಿ ಅದನ್ನೆಲ್ಲ ತಗೊಂಡು ಆಚೆ ಹೋಗಿ ಪೂಜೆನ ಮಾಡಿದ್ವಿ. ಆಗಲೇ ಅಕ್ಕಪಕ್ಕ ಎಲ್ಲರೂ ಪೂಜೆ ಮಾಡಿದರು. ಆ್ಯಕ್ಚುಲಿ ಅಜ್ಜಿ ಹೇಳ್ತಾಯಿದ್ರು, ನಾವೆಲ್ಲ ಬೆಳಗಿನ ಜಾವ ಮೂರು ಗಂಟೆ ಎರಡು ಗಂಟೆ ಎರಡು ಗಂಟೆ ಹಂಗೆ ಪೂಜೆ ಮಾಡ್ತಿದ್ವಿ, ನೀವು ಇವಾಗ ಬೇಗ ಮಾಡ್ತೀರಾ ಅಂತ. ನಾವು ಎಂಟು ಗಂಟೆ ಒಳಗಡೆ ಆಗಲೇ ಪೂಜೆ ಮಾಡ್ತಾಯಿದ್ವಿ. ನೋಡಿ, ಈ ಥರ ಕಂಬಳಿ ಇರುತ್ತಲ್ಲ, ಅದರಿಂದ ಕರೆಯೋದು, ಮೇಲ್ಗ ಮೇಲ್ಗಡೆ ಇರೋರೆಲ್ಲ ಬಂದುಬಿಟ್ಟು ಊಟ ಮಾಡ್ಕೊಂಡೋಗಿ ಅಂತ. ನಮ್ಮ ಕಡೆ ಈ ರೀತಿ ಮಾಡ್ತಾರೆ. ಅದಾದಮೇಲೆ ಎಲ್ಲರೂ ಊಟ ಮುಗಿಸ್ಕೊಂಡ್ವಿ.
The next day.
ಇದು ನೆಕ್ಸ್ಟ್ ಡೇ ವಿಸರ್ಜನೆ ಮಾಡ್ತಾ ಇರೋದು. ಮತ್ತು ಅದೇ ರೀತಿ ಪೂಜೆ ಮುಗಿಸ್ಕೊಂಡು ಎಲ್ಲ ಹೂವು ಎಲ್ಲ ತೆಗೆದುಬಿಟ್ವಿ. ಅದಾದಮೇಲೆ ಇದು ನಮ್ಮ ಮನೇಲಿ ಅಡುಗೆ ಮಾಡ್ತಾಯಿರೋದು. ಡೇಸ್ ಅಪ್ಪ ಅಮ್ಮನ ಮನೇಲಿ ಊಟ ಮಾಡಿದ್ವಲ್ಲ, ಇವತ್ತು ನಮ್ಮ ಮನೇಲಿ ಅತ್ತೆ ಮನೇಲಿ ನಾನೇ ತಿಂಡಿ ಪ್ರಿಪೇರ್ ಮಾಡಿ ಎಲ್ಲ ತಿಂಡಿ ಮುಗಿಸ್ಕೊಂಡು ಮತ್ತು ಹೊರ್ಗಡೆ ಕಟ್ಟೆ ಇರುತ್ತಲ್ಲ ಅಲ್ಲೆಲ್ಲ ಅಲ್ಲಿ ಕೂತ್ಕೊಂಡು ಎಲ್ಲರೂ ಹರಟೆ ಹೊಡೆದಿದ್ದಾಯಿತು. ನಾನು ಆ್ಯಕ್ಚುಲಿ ಹಳ್ಳಿಗೆ ಬಂದರೆ ಜಾಸ್ತಿ ಫೋನ್ ಯೂಸ್ ಮಾಡಲ್ಲ, ಎಲ್ಲರ ಜೊತೆ ಮಾತಾಡ್ತಾ ಕೂತ್ಕೊಂಡ್ಬಿಟ್ಟು. ಹಾಗೆ ನಮ್ಮ ಶ್ರೀಕರ್ ಶ್ರೀನಿಗಂತೂ ಫುಲ್ ಫ್ರೀಡಮ್ಮು. ಇಷ್ಟು ಆಟ ಆಟಾಡೋದಕ್ಕೆ ಸ್ಪೇಸೇ ಇರಲ್ಲ ಬೆಂಗಳೂರಲ್ಲಿ. ಅವರಂತೂ ಒಳಗಡೆನೇ ಬರ್ತಾ ಇರಲಿಲ್ಲ, ಆಚೆನೇ ರೋಡಲ್ಲೇ ಆಟಾಡ್ಕೊಂಡಿದ್ರು. ಹಾಗೆ ಗುರುವಾರ ನೈಟ್ ಮತ್ತೆ ಎಲ್ಲರೂ ಊರಿಗೆ ಹೊರಟ್ವಿ. ನಮ್ಮ ಜೊತೆಗೆ ನನ್ನ ತಂಗಿಯಂದರು ಊರಿಗೆ ಬಂದರು. ಊರಿಗೆ ಬಂದಮೇಲೆ ಇದೆಯಲ್ಲ, ಬಟ್ಟೆ ವಾಶ್ ಮಾಡಿರಲಿಲ್ಲ ಅಂತ ಎಲ್ಲ ಮ ವಾಶ್ ಮಾಡಿಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಅಪ್ಪ ಸ್ನ್ಯಾಕ್ಸ್ ತಂದಿದ್ರಂತ ಸ್ನ್ಯಾಕ್ಸ್ ತಿನ್ಕೊಂಡ್ವಿ.